ನೋಡ್ರಿ, ಇವತ್ತು ಹುಬ್ಬಳ್ಳಿಗೆ ಬಂದ್ವಿ, ಬಟ್ ಏನು ಮಾಡೋದ್ರಿ, ಬ್ಯಾಸರ ಆಗ್ಬಿಡ್ತ ಅಲ್ರಿ ಅಪ್ಪ. ಅವ್ರ ಅಮ್ಮಂದ ಕಲರ್, ಡ್ರೆಸ್ ಕಲರ್ ಎಲ್ಲ ಮ್ಯಾಚ್ ಆಗೈತಿ ನಿಮಗೆ. ಇವ್ರು ನೋಡ್ರಿ, ಬರೇ ಡೋರ್ ಸ್ಲೋ ಹಾಕ್ ಸ್ಲೋ ಹಾಕಂತ ಜಗಳ ತೆಗ್ಯಾತಾರ ಅನ್ಸತಿ. ಇದು ಇದು ನೀರ ಹಾಕಿದ್ರಿಪ್ಪ, ಉಬ್ಬಿ ಬಿಡ್ತೈತಿ ಇದು ಉಬ್ಬತ್ಲ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. Welcome to my Uttara Kannadathi YouTube channel. ನೋಡ್ರಿ, ಇವತ್ತೆಲ್ಲ ಹೊಂಟೇವಿ ಏನಂತ ಹೇಳಿ ಇನ್ನೂ ಪ್ಲ್ಯಾನ್ ಆಗಿಲ್ಲ, ಬಟ್ ಹುಬ್ಬಳ್ಳಿ ಅಂತ ಹೇಳಿ ಅನ್ಕೊಂಡೇವಿ. ಬರ್ರಿ, ಇವತ್ತು ಏನೇನು ಸ್ಪೆಂಡ್ ಮಾಡ್ತೀವಿ, ಟೈಮ್ ಹೆಂಗೆ ಹೆಂಗೆ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಅಂತ ಹೇಳಿ ತೋರಿಸ್ತೀನಿ. ಎಲ್ಲಿ ಹೊಂಟ್ರಿ?
ಹುಬ್ಳಿಗೆ.
ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತೇಳಿ ನಿನ್ನಿಯಿಂದ ಪ್ಲ್ಯಾನ್ ಹಾಕಿದ್ದೀರಿ, ಬಟ್ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆತ. ಮತ್ತೆ ಎಲ್ಲಿಗೆ ಬಂದೆ ಸಂಗಯ್ಯ, ಅಲ್ಲೇ ಬಂದೆ ಅಂತೇಳಿ ಹುಬ್ಬಳ್ಳಿ ಹೊಂಟೇವ್ರಿ ಈಗ.
ಹೋಗೋಣ ಮತ್ತೆ ರಾತ್ರಿ ನಾವು ಲೇಟ್ ಆಗ.
ಹಾಂ ಹಚ್ರಿ. ನೋಡ್ರಿ, ಎಲ್ಲ ಹೋಗ್ಬೇಕಾದ್ರ ಸಿಲಿಂಡ್ರ್, ಗ್ಯಾಸ್ ಮತ್ತು ಹಿಂದಿಂದ ಹಿತ್ತಲ ಬಾಗ್ಲ ಎಲ್ಲ ಒಂದ್ಸರಿ ಚೆಕ್ ಮಾಡ್ಬೇಕು. ಈಗ ಇವ್ರು ಚೆಕ್ ಮಾಡ್ಕೊಂಬಂದ್ರ ಈಗ ಹೋಗುನ್ ಬರ್ರಿ.
ಕಾಲಾಗ ಏನಿಲ್ಲ ಮತ್ತೆ.
ನೋಡ್ರಿ, ಬಸ್ತಿ ಪ್ಲಾಟ್ ಅಂತರು ಈ ನಮ್ಮನೆ
ತೆಗ್ದೇನೆ ಹುಷಾರದ ಇದನ್ನ ತೆಗ್ದಾನಲ್ಲ, ಕರೆಂಟ್ ಇದಿತ್ತಲ್ಲ.
ಹೋದನ್ ತೆಗ್ದೀನ, ಅದಕ್ಕೆ ಹಿಂಗೆ ಮಾಡತ್ತೀನಿ. ನೋಡ್ರಿ, ಈ ನಮ್ಮನೆ ಆಕಾರ ಗೆಟ್ ಬಿಟ್ಟೈತಿ. ಇಲ್ಲಾರ ಮನಿ ಎಷ್ಟು ಚಂದ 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 ಕಟ್ಸ್ಯಾರ, ಬಟ್ ರೋಡ ಸರಿ ಇಲ್ರಿ.
ಆಯ್ತು.
ಬೀಗ್ರು ಬಂದ್ರ ರೋಡ್ ನೋಡಿ ವಾಪಸ್ ಬರುದಿಲ್ಲ ಹೋದವ್ರು. ನೀನ್ ಹಂಗಾಗಿತ್ರ ನಮ್ಮ ಮನಿಗೆ ಬಂದವ್ರು ವಾಪಸ್ ಬರಂಗಿಲ್ವಾ ರೋಡ್ ಅಂತಂದು ಹೇಳೋದ್ರ. ಎದಕ್ ಮಾಡಿಲ್ಲನ್ರಿ ನನ್ ರೋಡ್? ಅರ್ಜಿ ಕೊಡನ್ ತಡಿ. ಇವ್ರ ಭರತ್ ಉಪಾಧ್ಯಾಯ ಅವರು ಹೊಲಕ್ಕೆ ಅಡ್ಡಾಡತ್ತಾರ. ಎಷ್ಟ್ ದುಡಿತಾರ ನೋಡ್ರಿ ಇವ್ರು. ದುಡ್ದು ದುಡ್ದು ಈಗ ಒಂದ್ ಮನಿ ಹಾಕ್ಸ್ಯಾರ, ಇನ್ನೊಂದ್ ಮನಿ ಹಾಕಸ್ಬೇಕಂತ ಪ್ಲಾನ್ ಇಟ್ಕೊಂಡಾರ ಈಗ.
ದುಡಿಮೆ ದೇವರು.
ನೋಡ್ರಿ, ಇವತ್ತು ಹುಬ್ಬಳ್ಳಿಗೆ ಬಂದ್ವಿ, ಬಟ್ ಏನು ಮಾಡೋದ್ರಿ, ಬ್ಯಾಸರ ಆಗ್ಬಿಡ್ತು. ಯಾಕಂದ್ರ ಮೂವಿ ನೋಡ್ಬೇಕಂತ ಬಂದ್ವಿ ರೀ ಕಲ್ಕಿ, ಬಟ್ ಅದು ಮೂವಿ ಟೈಮಿಂಗ್ ಇನ್ನೂ ಸೆಟ್ ಆಗತ್ತಿಲ್ಲ. ಸೊ ಅದಕ್ಕೆ ನೋಡುನು ಇವತ್ತು ಕರ್ಕೊಂಡು ಹೋಗ್ತಾರೋ ಇಲ್ಲೋ ಏನು ಅಂತ ಹೇಳಿ ಊಟಕ್ಕೆ ಹೋಗುಣ ಅಂತ ಹೇಳಿ ನಿಂತಾರ. ನೋಡ್ರಿ, ಈಗ ರೆಡಿಮೇಡ್ ಬ್ಲೌಸ್ ತರಕ್ಕೆ ಬಂದ್ವಿ. ಇಲ್ಲೇ ದುರ್ಗದ ಬೈಲಿಂದ ಈ ಕಡೆ ಒಳಗ್ರಿ, ಬೆನ್ನಿ ಮಾರ್ಕೆಟ್ ಆ ಕಡೆ ಬರ್ತೈತಿ. ಸೊ ರೆಡಿಮೇಡ್ ಬ್ಲೌಸು ಸಿಗ್ತೈತ್ರಿ, ಪೀಸು ಮಸ್ತ್ ಸಿಗ್ತಾವು. ವೆಲ್ವೆಟ್ ಬಟ್ಟೆ ಮತ್ತು ನಾರ್ಮಲ್ ಸ ಯಾವ್ದು ನೀವು ಸ್ಯಾರಿ ತೊಗೊಂಡ್ರು ಅದಕ್ಕೆ ಮ್ಯಾಚಿಂಗ್ ಸಿಗ್ತೈತಿ ಇಲ್ಲೇ. ನೋಡ್ರಿ, ಈಗ ಇಲ್ಲೇ ಲಾಂಡ್ರಿ ತಗೊಳ್ಳೋಣ ಅಂತ ಹೇಳಿ ಬಂದೇವಿ. ಇಲ್ಲೆಲ್ಲ ಬರೇ ಪ್ಲಾಸ್ಟಿಕ್ ಅಂಗಡಿನ ಅದ ನೋಡ್ರಿ.
ಇಲ್ಲಿ ನೋಡ್ರಿ ಪಾನಿಪುರಿ ಮಸ್ತ್ ಸಿಗ್ತೈತಿ ನೋಡ್ರಿ. ಇಲ್ಲೇ ವಿದ್ಯಾನಗರ್ ಮಿಶ್ರಾ ಇದಕ್ ಬಂದೇವಿ ಚಾಟ್ಸ್ ತಿನ್ನೋನು ಅಂತ ಹೇಳಿ. ಊಟ ಟೈಮ್ ಆಗಿತ್ತ, ಬಟ್ ಸ್ನ್ಯಾಕ್ಸ್ ಟೈಮ್ ಆಗ್ಬಿಡ್ತ, ಊಟ ಮಾಡೋಣ ಮಾಡೋಣ ಅಂತ ಹೇಳಿ. ಈಗ ಅದಕ್ಕೆ ಸುಮ್ಮ ಸ್ನ್ಯಾಕ್ಸ್ ತಿಂದ ರಾತ್ರಿ ಏನೋ ತಿನ್ನೋಣ ಅಂತ ಹೇಳಿ ಇಲ್ಲಿ ಬಂದೀವಿ.
ಪಾವ್ ಬಜ್ಜಿ ತೊಂಬತ್ತು.
ಈಗ ಬರ್ರಿ, ಚಾಟ್ಸ್ ಅಂತೂ ಮಸ್ತ್ ಮಸ್ತ್ ಸಿಗ್ತೈತಿ ಇಲ್ಲಿ ಮಿಶ್ರಾದಾಗ ವಿದ್ಯಾನಗರ. ಲಾಸ್ಟ್ ಟೈಮ್ ನಾನು ಮಮ್ಮಿ ಇವರು ಬಂದಿದ್ವಿ. ಸೊ ಅದಕ್ಕೆ ಈ ಸರಿ ಅಪ್ಪಾಜಿ ಎಲ್ಲರೂ ಇಲ್ಲೇ ಕರ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಈಗ ನೋಡ್ರಿ ವಡಾ ಪಾವು, ಪಾವ್ ಬಜ್ಜಿ ಎಲ್ಲ ಹೇಳೇವಿ. ಹೆಂಗೈತ್ರಿ ಅಪ್ಪ? ನೋಡ್ರಿ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಐತಿ, ಹೌದಿಲ್ರಿಪ್ಪ?
ಸೂಪರ್. ನಾವು ಅಲ್ಲಿ ಬಂದು ತಿನ್ಬೇಕು ಆರಾಮ.
ಹ್ಮ್ ನೋಡ್ರಿ ಇಲ್ಲ ಬಂದ್ರ ಆರಾಮ್ ಸೀರಿ, ಇಲ್ಲೆಲ್ಲ ಒಳಗ್ ಕುಂದ್ರಾಕೆಲ್ಲ ಮಾಡ್ಯಾರ ನೋಡ್ರಿ. ಇಲ್ಲೇ ನಾಷ್ಟ ಎಲ್ಲ ಮಾಡ್ಕೊಂಡು ಈಗ ಹೊಂಟ್ವಿ. ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಇದೆ ನೋಡ್ರಿ ವಿದ್ಯಾನಗರ. ಎಷ್ಟು ದೊಡ್ಡದ್ ಮಾಡ್ಯಾರ ನೋಡ್ರಿ, ಆ ಎಂಡಿಂದ ಈ ಎಂಡ್ ಮಠ.
ಹೇಳಿ ಗಾಡಿ.
ಮುಂದಾರಿ ಇಲ್ಲೇ ಮುಂದೆ ಹಚ್ಚಿರೋ, ಭಾಳ ದೂರ ಹಚ್ಚಿರಿ. ನಾವ್ ಹಿಂಗ್ ಕ್ರಾಸ್ ಮಾಡೋಣ ಇಲ್ಲ ಅಂದ್ರ
ಪಾಸ್ ಮಾಡಕ್ಕಿಲ್ಲ.
ಎಲ್ಲ ಹಚ್ಚಿರಿ.
ಅಯ್ಯಯ್ಯೋ, ಏನಕ್ಕೆ ಈ ಅಂಗಡಿ ತೋರ್ಸಾತಾಳ ಅಂತ ತಿಳ್ಕೊಂಡಿರ್ಬೋದು. ನಾನು ಇವರು ಕಾರ್ನಾಗ ಕುಂತಿದ್ವಿ ರೀ, ಸುಮ್ಮ ಡಿಸ್ಕಷನ್ ಮಾಡತ್ತಿದ್ವಿ. ಅಲ್ಲೆರಡು ಮೂರ್ತಿ ಕಾಣುತ್ತೆ, ಒಂದು ಬುದ್ಧಂದ ಮತ್ತು ಒಂದು ರಾಘವೇಂದ್ರಂದ ಎಷ್ಟು ಪ್ರೈಸ್ ಅಂತ ಹೇಳಿ. ಅದಕ್ಕೆ ಇವ್ರು ಏನಂದ್ರಿ, ಒಂದು ಹದಿನೆಂಟು ಸಾವಿರ, ಒಂದು ಹತ್ತು ಸಾವಿರ ಅಂತ ಹೇಳಿ.
ಇದಕ್ಕೆ ಎಷ್ಟಂದ್ರಿ? ತರ್ಟಿ ಟೂ. ಅದಕ್ಕೆ ರೀ? ಹಾಂ ಎಷ್ಟಂದ್ರಿ? Thirty eight.
ಅದಕ್ಕೆ ನಾ ಇಳಿದು ಕಾರ್ ಇಳಿದು ಬಂದು ಕೇಳೇ ಬಿಡೋಣ ಪ್ರೈಸ್ ಅಂತ ಹೇಳಿ. ನೋಡಿರಿ ಪ್ರೈಸ್ ಎಷ್ಟು ಹೇಳಿದ್ರು ಅಂತ, ಒಂದಕ್ಕೆ ಮೂವತ್ತೆರಡು ಸಾವಿರ, ಒಂದಕ್ಕೆ ಮೂವತ್ತೆಂಟು ಸಾವಿರ. ಅದ್ರ ಕಲೆಕ್ಷನ್ ಎಲ್ಲ ಚಲೋ ಐತ್ರಿ. ಹಂಗೆ ಮುಂದೆ ಈಗ ಜನತಾ ಬಜಾರಿಗೆ ಬಂದ್ವಿ. ಅಪ್ಪಾಜಿ ಬಂದ್ರಂತ ಹೇಳಿ, ಯಪ್ಪ ಏನು ಮಳೆ ಆಗಿರಿ, ನಿಂದ್ರಂಗಿಲ್ಲ ಕುಂದ್ರಂಗಿಲ್ಲ, ಅಡ್ಡಾಡಕ್ಕಂತೂ ಆಗೋದೇ ಇಲ್ಲ. ಸೊ ಅದ್ರಾಗನ ಅಡ್ಡಾಡತ್ತಿದ್ವಿ. ಹಂಗೆ ಅಪ್ಪಾಜಿ ನಾನು, ಯಾಕಂದ್ರೆ ಅಮ್ಮ ಮತ್ತು ಇವ್ರಂತೂ ಗಾಡಿ ಬಿಟ್ಟ ಬರಂಗಿಲ್ಲ ರೀ, ನಾನು ಅಪ್ಪಾಜಿನ ಅಡ್ಡಾಡೋದು ಬರೀ ಕಾಯಿಪಲ್ಯ ತೊಗೊಳೋನು ಅಂತ ಹೇಳಿ ವೆಜಿಟೇಬಲ್ ಶಾಪಿಂಗ್ ಮಾಡತ್ತೀವಿ ನೋಡ್ರಿ. ಈಗ ನೋಡ್ರಿ, ಈಗ ಮುಂದೆ ಲಕ್ಷ್ಮೀ ಟೆಂಪಲ್ ಬಂತ, ಒಂದು ಸಲಾಮ್ ಹೊಡೆದು ಬಿಡೋಣ ಲಕ್ಷ್ಮಿಗೆ. ಅಂದ್ರೆ ಯಾಕೆ ಅಂತಂದ್ರೆ ಇಲ್ಲೇ ಸಿಟಿ ಕ್ಲಿನಿಕ್ ರೀ, ನಾವು ಸಿಟಿ ಕ್ಲಿನಿಕ್ಕಾಗ ಹುಟ್ಟಿದ್ದೆ. ಸೊ ಈ ಲಕ್ಷ್ಮಿ ನೋಡಿದ್ರೆ ಒಂಥರ ಫೀಲ್ ಆಕೈತಿ, ಯಾಕಂತಂದ್ರೆ ಇಲ್ಲೇ ಹುಟ್ಟಿದ್ದೆ, ಮಮ್ಮಿ ಪ್ರೆಗ್ನೆಂಟ್ ಇದ್ದಾಗ ಇಲ್ಲೇ ಬಂದು ಬೇಡ್ಕೊಂಡಿದ್ಲಂತ. ಸೊ ಅದಕ್ಕೆ ಭಾಳ ಫೀಲಿಂಗ್ಸ್ ಅನಿಸ್ತೈತಿ ರೀ ಆ ಟೆಂಪಲ್ ನೋಡಿದಾಗೊಮ್ಮೆ.
ಎಷ್ಟು ರೀ? ಇಪ್ಪತ್ತು ರೂಪಾಯಿ ಒಂದಂತ. ಹಾಂ ತರ್ರಿ.
ಕಾಯಂ ಇಲ್ಲೇ ಬರ್ತೀನಿ.
ನೋಡ್ರಿ ಹೂವಿನ ರೇಟು ಎಷ್ಟು. ಏನು ತೊಗೊಂಡ್ರಿ? ಮಲ್ಲಿಗೆ ಹೂವು. ಹ್ಞೂ ಚಲೋ ಆತ. ಸುಮ್ಮ
ಇದು ಮಾರದು
ನೋಡ್ರಿ, ಈಗ ಶಾಪಿಂಗ್ ಅಂತ ಮಾಡೀವಿ.
ನಲ್ವತ್ತು
ಅದೆಷ್ಟಂತ್ರಿಯಪ್ಪ ಎಲ್ಲೋ?
ನಲ್ವತ್ತು ರೂಪಾಯಿ ಮಾರು. ಇದು ಹೆಂಗೆ ಕೊಡ್ತೀರಿ ಕಡೆ ಕರೆಕ್ಟ್ ಹೇಳ್ರಿ.
ನೋಡ್ರಿ ಈಗ ಎಲ್ಲ ತಗೊಂಡು ಫುಲ್ ಶಾಪಿಂಗ್ ಎಲ್ಲ ಮಾಡೀವಿ.
ಮೂವತ್ತು ರೂಪಾಯಿ ಹಿಡಿತೀರೇನು? ಒಂದು ಎರಡು ಮಾರು
ಹೆಂಗ್ ಕೊಟ್ಟಿರಮ್ಮ ಇವ? ಜಗ್ ಬೇಡ ಬೇ.
ಇನ್ನೊಂದು ತೊಗೊಂಬಿಡೋಣ, ಇನ್ನೊಂದು ಮಾರು.
ಎಷ್ಟಂತ್ರಿ ಅಪ್ಪ?
ಅರವತ್ತು ರೂಪಾಯಿ ಐತಿ ನೋಡಿ. ಇನ್ನೊಂದು ಎರಡು ಮಾರು ತೊಗೊಂಬಿಡೋಣ.
ಸಾಕ್ ಬಿಡ್ರಿ ಒಂದ್ಸರಿ. ನಾವ ಸುಮ್ ಹೂವಿಗೆ ಅಂತ ಬೆಳಗ್ಗೆ ಬರೋನ್ ಬರ್ರಿ.
ಹ್ಞೂ,
ಬಂದ್ವಿ ಅಂದ್ರ ಸುಮ್ಮ ಶ್ರಾವಣ ಚಲೋ ಆಗೋಕ್ಕಿಂತ ಮುಂಚೆ ಅವಾಗ ಅಲ್ರಿ, ಅದಕ್ಕಿಂತ ಮುಂಚೆ ಬಂದು ತಗೋಬೇಕು.
ಕೂತಿರ್ತಾವೆ. ಯಾಕಾದ್ರಿ
ಈ ಜನತಾ ಬಜಾರ್ ಕಡೆ ಬಂದ್ರೆ ಬರೀ ಎಮ್ಮೆ ಸಿಗ್ತಾವ ನೋಡ್ರಿ. ಅವರು ಎಮ್ಮೆ ಸಾಕ್ ಸಾಕಿದ್ದು ಮನಿ ಎಲ್ಲ ಇಲ್ಲೇ ಅದಾವ್ರ ಅನ್ಸುತ್ತೆ. ಇವು ಒಂಥರ ಡಿಫ್ರೆಂಟಾಗಿ ಎಮ್ಮೆ ಅದಾವ್ರಿ. ಕಣ್ಣಂತ್ರು ಒಂಥರ ಲಾಸ್ಟ್ ಬ್ಲಾಗ್ನಾಗ ನೀವು ನೋಡಿರ್ಬೋದು, ಸಾರಿ ಬ್ಲಾಗ್ನಾಗ ಅದ್ರಾಗೂ ತೋರಿಸಿದ್ದೆ. ಸೊ ಇದ್ರಾಗ ತೋರ್ಸತ್ತೀನಿ.
ಅಮ್ಮಂದ ಫೇವ್ರೇಟ್ ಪಿಜ್ಜಾ ತಿನ್ನೋಣ ಅಂತ ಹೇಳಿ ಪಿಜ್ಜಾ ಡೊಮಿನೋಸಿಗೆ ಬಂದೀವಿ. ಅಮ್ಮ ಖುಷಿಲೇ ಬರತ್ತಾರ ನೋಡ್ರಿ ಈಗ. ಪಿಜ್ಜಾ ಪಿಜ್ಜಾ ಅಮ್ಮ ಮಾಡಿದ ಪಿಜ್ಜಾ.
ಪಿಜ್ಜಾದಾಗ ಏನು ಹಾಕಿರ್ತಾರೆ ಏಟಮ್ಮ ಅಲ್ಲಿ?
ಏ ಬ್ಯಾಡ್ರಿ. ಇದೇನ್ರಿ ಇದು? ಮೂರು ಗಂಟೆ ಲಾಸ್ಟ್ ಟೈಮಿಂಗ್ ಐತೇನ್ರಿ ಇದು? ಓ eleven P M three P M ಇದಿಲ್ಲಂತ್ರಿ.
ಹೊರಗೆ ಬರೋದಿತ್ತು.
ಹೊರಸ್ರಿ ಅದನ್ನ. ಇದು ತೊಗೊಳಮ ವೆಜ್ ರೀ. ಅಪ್ಪಾಜಿ ಅಮ್ಮಾಗ ಪ್ರಪೋಸ್ ಮಾಡತ್ತಾರ. ಏ ಅಲ್ರಿ ಅಪ್ಪ, ಅವ್ರ ಅಮ್ಮಂದ ಕಲರ್ ಡ್ರೆಸ್ ಕಲರ್ ಎಲ್ಲ ಮ್ಯಾಚ್ ಆಗೈತಿ ನಿಮ್ಮಿಬ್ಬರದು. ಗ್ರೀನ್ ಅಂಡ್ ವೈಟ್.
ನಾನು ನನ್ನ ಕಲರ ಅಲ್ಲ.
ನಿಮ್ ನಿಮ್ ಕಲರ್ ಇದ್ ಮ್ಯಾಲಿಂದ್ರಿ, ಇದು ಗ್ರೀನ್ ಕಲರ್ ಅಮ್ಮಂದ ಸೇಮ್ ಇದ್ರೊಳಗೆ ಹಂಗ ಕಾಣತೈತಿ. Thanks ಹೇಳ್ರಿ. ಏನ್ ಹೇಳ್ತೀರಿ ಅಮ್ಮ? Thank you. ನಿಮಗೂ ನಿಮಗೂ ವಾಪಸ್.
ಟೀಚರ್ ನೋಡ್ರಿ, ಹಿಂಗೆ ಮಾಡಕ್ಕೆ ತಾನು
ಅಪ್ಪ ನೋಡ್ರಿ, ಈ ಥರ ಮಳಿ ಬರಾಕತ್ತಿದ್ರ ಬಿಸಿ ಬಿಸಿ ಪಿಜ್ಜಾ ತಿನ್ಬೇಕನ್ಸತ್ತಿತ್ತು, ತಿಂದ್ವಿ ರೀ. ಇದು ಟ್ರೀ ಹೆಂಗ ಅನ್ಸಾತೈತಿ ಹೇಳ್ರಿ ರೀ. ರೀ ಈ ಗಿಡ ಯಾವ ಶೇಪಿಗೆ ಅನ್ಸಾತೈತಿ ಹೇಳ?
ದಿಲ್ಲ.
ಹಾ, ಹಾರ್ಟ್ ಶೇಪಿನ ಮಸ್ತ್ ಅನ್ಸಾತೈತ್ರ. ಬಾಯ್ ಬಾಯ್ ಡೊಮಿನೈಸ್. ಟಡಾ. ಅಮ್ಮ ಹೆಂಗ ಅನಸ್ತ್ರಿ ಪಿಜ್ಜಾ?
ಮಸ್ತ್.
ಪಿಜ್ಜಾ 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 ಅಂದ್ರೆ ಅಮ್ಮ ಪಿಜ್ಜಾ ತಿನ್ಸಿದ್ವಿ ಪಿಜ್ಜಾ.
ನಾಲ್ಕುನೂರು ನಾಲ್ಕು ಹದಿನೈದು ನೂರು ರೂಪಾಯಿ ತಿಂದು ಹಾಳು ಮಾಡಿ ಬಂದ್ರೆ
ಹ್ಞೂ, ಒಂದ ಕಡೆ ತಿಂದಿಲ್ಲಲ್ರಿ ಅಪ್ಪ ನಾವು, ಯಾವ್ದಿಲ್ರಿ.
ಒಟ್ಟು ಹೊಟ್ಟೆ ಹೋತ್ರ ಹದಿನೈದು ನೂರು ರೂಪಾಯಿ
ಹಾ, ಹದಿನೈದು ನೂರು ರೂಪಾಯಿ ಡಿವೈಡೆಡ್ ಬೈ ಫೋರ್.
ನಾ ಭಾಳ ತಿಂತಲ್ವಾ.
ನೋಡ್ರಿ, ಇಲ್ಲೇ ಗೊಬ್ಬರ ತಗೊಳ್ಳೋಣ. ಇಲ್ಲೇ ಐತಲ್ಲ ರೀ, ಎಲ್ಲೈತಲ್ಲ ಅದಲ್ಲ ಗೊಬ್ಬರ.
ಕರೆ
ನೋಡ್ರಿ, ಲಾಸ್ಟ್ ಟೈಮ್ ಗಿಡ ತಗೊಂಡಿದ್ವಿ, ಅವಕ್ಕ ಗೊಬ್ಬರ ತಗೊಳ್ಳೋಣ ಅಂತ ಹೇಳಿ ಗೊಬ್ಬರ ತಗೊಳತ್ತೀವಿ. ಆ ಜೋರ್ ಹೋಗಿತ್ತಪ್ಪ ನಿನ್ನ ಹಣೆಗೂ ನಾವೇನ್ ಬೇಕನ್ನ ಮುಟ್ಟಿಲ್ ಸಮೇತ ಅದನ್ನ ಹಾಕಿಲ್ ಸಮೇತ. ಇವ್ರು ನೋಡ್ರಿ, ಬರೇ ಡೋರ್ ಸ್ಲೋ ಹಾಕ್ ಸ್ಲೋ ಹಾಕಂತ ಜಗಳ ತೆಗ್ಯಾತಾರ ಅನ್ಸತಿ. ಇದು ಗೊಬ್ಬರ ಹೌದಿಲ್ರಿ ಇದಕ್ಕೆ ಹಾಕಾಕ? ಹಾ ಹೌದಂತ ಆಡ್ರಿಪ್ಪ. ನೋಡ್ರಿ ಗೊಬ್ಬರ ಇವು ಎಷ್ಟು ಹಾಕ್ಬೇಕ್ರಿ ಅಂಕಲ್ ಇದನ್ನ? ಸ್ವಲ್ಪ ಸ್ವಲ್ಪ. ಹಾ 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 ಎಷ್ಟು ಅಂಕಲ್? ನೈಂಟಿ.
ಏ ಮೊನ್ನೆ ಏಟು ಕೊಟ್ಟು
ಕಡಿಮೆ ಮಾಡ್ರಿ.
ಎಪ್ಪತ್ತು ರೂಪಾಯಿ ಕೊಟ್ಟೆ ಮೊನ್ನೆ,
ಎಪ್ಪತ್ತು ರೂಪಾಯಿ ರೀ. ಅವ್ರ ಅಜ್ಜಾರ ಇಲ್ಲನ್ರಿ? ತಗೋರಿ.
ಎಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಮೊನ್ನೆ. ಹ್ಞೂ
ನೋಡ್ರಿ, ಲಾಸ್ಟ್ ಟೈಮ್ ಗಿಡ ಎಲ್ಲ ಇಲ್ಲೇ ತೊಗೊಂಡ್ ಹೋಗಿದ್ವಿ, ಅದಕ್ಕೆ ಈಗ ಗೊಬ್ಬರ ಅದು ತೊಗೊಂಡಿವಿ. ಇದು ಎಷ್ಟನ್ರಿಪ್ಪ ಇದು ಗಿಡ? ಪಾಟ್ ಐತಲ್ರಿ, ಎಷ್ಟ್ರಿ ಇದು? ಎರಡ್ನೂರು ರೀ?
ಆರುನೂರು ಎದ್ರದ್ದು
ಆರ್ನೂರು. ಹಬ್ಬ ಏನ್ ಗಿಡ ರೀ ಇದು?
ಇಲ್ಲಿ ಪ್ಲಾಂಟ್ ಮಸ್ತ್ ಸಿಗ್ತಾವ್ರಿ. ಏನಂತಾರ್ರಿ ಅಂಕಲ್ ಅದಕ್ಕ?
ಕೋಕೋ ಪೀಟ್
ಟೋಕೋ ಪೀಟ್ ಅಂತ. ಹಾ, ಇದ ರೀ ಅವ್ರು ಹೇಳಿದ್ದು. ಇದು ನೀರ ಹಾಕಿದ್ರಿಪ್ಪ ಉಬ್ಬಿ ಬಿಡ್ತೈತಿ ಇದು.
ಹ್ಞೂ
ಉಬ್ಬತ್ಲಾ ಹಾಕ್ಬೇಕು ಅದಕ್ಕೆ. ಹೆಂಗೆ ಹಾಕುದ್ರಿ ಇದು? ಹೆಂಗೆ ಪ್ರೊಸೆಸ್?
ನೀರು ಒಳಗೆ ಹಾಕಿ ಎಷ್ಟು ಬೇಕಂటే ಅಷ್ಟು ಕಟ್ ಮಾಡ್ಕೊಂಡು ನೀರು ಒಳಗೆ ಹಾಕಿ అది మళ్ళీ నీరు ಎಲ್ಲ ಹಾಸಿ ಹಾಕ್ಬೇಕು.
ಹಾಂ ಹಾಂ ಹ್ಞೂ ಹಾಕ್ಬೇಕನ್ರಿ ಇದನ್ನ? ಹ್ಞೂ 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 ಎಷ್ಟು ಇಷ್ಟಕ್ಕೆ?
ಮುನ್ನೂರೈವತ್ತು.
ಮುನ್ನೂರೈವತ್ತು. ಇದು ಅದು ಒಂದ ಅನ್ರಿ? ಎರಡು ಹಾಕ?
ಅದು ಬೇರೆ, ಇದು ಬೇರೆ.
ಅದ ಬೇರೆ, ಇದ ಬೇರೆ.
ಅದು ಗಿಡ ಬೆಳೀತದೆ.
ಇದು ಗಿಡ ಬೆಳಿತಾವ ಇದಕ್ಕ.
ಇದು ಏರು ಲೂಸು ಬಾగా ಹೋಗ್ತದೆ, ಏರು ಬಾగా
ಹಾಂ
ಪಿಚ್ಚ ಹೊಡಿತೈತಿ.
ಹೋಗ್ತದೆ,
ಹಾಂ ಹಾಂ ಅಂದ್ರ ಬೇರೆ ಇದಾಕೈತಿ, ಜಲ್ದಿ ಗ್ರೋ ಆಕೈತಿ.
ಜಲ್ದಿ ಜಲ್ದಿ ಆಗ್ತದೆ.
ಹಾಂ ಹಾಂ
ತಗೊಳ್ಳೋಣೇನು ಕೇಳ ಬೇಕನ್ನ
ತಡ್ರಿ, ತೊ ತೊಂಬರ್ರಿ ಇಲ್ಲ ರೀ ಅಪ್ಪ.
ಅಂದ್ರೆ ಅದು ಬಿಡು.
ಇದು ರೀ ಅಪ್ಪ ಅಂದ ರೀ. ಅದ ಐದು ಕೆ ಜಿ ಅಂತದ. ಅದ ಗಿಡದ ಕೆಳಗ ಬೇರ ಬೇರೆ ಯಾಕಂತ ತಗೊಳನ್ನ.
ಆಗ್ತದೆ ಮೇಡಮ್.
ಹಂಗೇನಿಲ್ಲ, ಹಂಗೆ ಇರ್ತೈತಿ. ತಗೊಳ್ಳೋಣ ನೋಡ್ರಿಪ್ಪ. ಮಣ್ಣೇನ ಸ್ವಲ್ಪ ಹಾಕುದಂತ, ಇದನ್ನ ಜಾಸ್ತಿ ಮಿಕ್ಸ್ ಮಾಡೋದು.
ನೀರಾಗಿದ್ದೆ ಅದೇನು
ನೀರು ನೆನ್ಸುದನ್ರಿ ಇದನ್ನ?
ಹ್ಞೂ ಹ್ಞೂ
ನೆನ್ಸುದು, ನೆನೆಸ್ಬೇಕು ಫಸ್ಟ್. ಫಸ್ಟ್ ನೆನೆಸ್ಬೇಕು.
మీకు ಎಷ್ಟು ಎಷ್ಟು ಬೇಕಂದ್ರೆ ಅಷ್ಟು ಕಟ್ ಮಾಡಿ ನೀರು ಒಳಗೆ ಹಾಕ್ಬೇಕು. ಇದು ಹಾಂ, ನಡ್ತದೆ.
ಎದೆಲ್ಲ ಚಾಕೋಲ ಕಟ್ ಮಾಡೋದು ಆಗ್ತೈತಿ ಆಗ್ತೈತಿ ಕಟ್ ಆಗ್ತೈತಿ.
ಹ್ಞೂ
ಹಾಂ, ಆಗ್ತದೆ ಕಟ್ಟಾಗ್ತದೆ.
ತೊಗೊಳನ್ರಿ. ಆಂಟಿ ಫೋನ್ ಹಚ್ಚಿ ಕೇಳು ನೋಡ್ರಿ, ಆರ್ಮಿ ಆಂಟಿಗೆ.
ನೋಡ್ರ ನೋಡು
ಹಾಂ, ಅವ್ರು ತೊಗೊಂಡ್ರ ಅದನ್ನ. ಅವರ ಹೇಳಿದ್ರಿ ಇದನ್ನ, ಇದನ್ನ ಹಾಕ್ರಿ ಮಸ್ತ್ ಗ್ರೋ ಆಕೈತಿ, ಒಂದ್ಸರಿ ತೊಗೊಂಡು ನೋಡ್ರಿ ಅಂತ ಹೇಳಿ. ಇರ್ಲಿ ಹೇಳ್ರಿ, ಇದನ್ನ ಇದನ್ನ ಕೊಡ್ರಿ.
ಎಷ್ಟು ಕೊಡ್ರು ರೇಟ್ ರೇಟ್
ರೇಟ್ ಹೇಳ್ರಿ ನೀವು.
ಮುನ್ನೂರ ಇಪ್ಪತ್ತು ರೂಪಾಯಿ.
ಹಾಂ, ಕಡಿಮೆ ಮಾಡ್ರಿ ನೀವು,
ಅದಕ್ಕೇನು ಕಡಿಮೆ?
ಎಷ್ಟು?
ಮುನ್ನೂರ ಇಪ್ಪತ್ತು.
ಕಡಿಮೆ ಮಾಡ್ರಿ. ಇವೆಷ್ಟು ಚಂದ ಇದು. ಇದೇನು ಪ್ಲಾಂಟ್ ರೀ ಅಂಕಲ್ ಇದು? ಇದು ಗಿಡದ್ದು ಇದು
ಅದೇ ಅದು
ಎಷ್ಟು ರೀ ಇದು?
ಎರಡು.
ಆರುನೂರು, ಸಿಕ್ಸ್ ಹಂಡ್ರೆಡ್.
ಆರುನೂರು. ಇದು ಎಲ್ಲಾರ ಮನ್ಯಾಗ ಇರ್ತೈತ್ರಿ ಅಪ್ಪ ಇದು.
ಬೇರೆ ಕೊಡ್ರಿ.
ನೋಡ್ರಿ, ಜಸ್ಟ್ ಬಂದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಒಂದು ಸ್ವಲ್ಪ ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಬಟನ್ ಒತ್ತಗ್ರಿ. ನಂದು ಬ್ಲಾಗ್ ಎಲ್ಲ ನಿಮ್ಗೆ ಅಪ್ಡೇಟ್ ಆಗಬೇಕು ಅಂತಂದ್ರೆ, ಏನೇ ಇತ್ತು ನಿಮ್ಗೆ ಇಷ್ಟ ಆಗಿಲ್ಲ, ಇಷ್ಟ ಆಗಿರ್ತಿ ಅಂತಂದ್ರೂ ಕಮೆಂಟ್ ಮಾಡಿರಿ. ನಾನು ಅದನ್ನು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ತಗೊಳ್ತೀನಿ. ಜೈ Sai Baba. Lots of love. Thank you so much.
You know. You know. You know.